ಬಿಡಲೆಂದೋ ಗೆಳೆಯ ಬಿಡಲೆಂದೋ, ಮನಸಾರೆ ಈಕಿನ ಬಿಡಲೆಂದೋ.
ಇವ್ರು ಅವ್ರು ಏನು ತಿಳಿದಾಡ್ತೀನಿ ನಾನು? ಹಾ, ಏನು ಕುಡುಕರಂದ್ರೆ ಬೆಲೆ ಅಲ್ಲ? ಏ ಬೆಲೆದೆಲ್ಲಪ್ಪ ಯಪ್ಪ ಸೌಕರ್ಯ. ಹಾ, ಬುಲ್ಬುಲ ನೀ ಯಾವ ಬುಲ್ಬುಲ? ಯಾವ ರಸಗುಲ್ಲದಂಗೆ ಇದೆಯಲ್ಲ. ಹಾ, ಬಿಜಾಪುರ ಅಣ್ಣ ನಾ ಮಾಡ್ರಿ. ಹಲೋ ಹಲೋ, ಅದು ಎಸ್ ಎಸ್ ಒಬ್ಬನಿಗೆ ಅಡ್ಡಾಡ್ ಮೈಕ ಬೇಡ. ಯಾವ್ದು
ಒಂದೇ ಯೂಸ್ ಮಾಡ್ರಿ ನೀವು, ಎರಡೆರಡು ಬೇಡ ನಿಮ್ಗೆ.
ಇಲ್ರಿ, ನಾ ಒಂದೊಂದು ಯೂಸ್ ಮಾಡ ಹಿಂಗ ಹಂಗ ಆಗ್ಬಿಟ್ಟು.
ನಾವು ಅದೀವ್ರಿ ಎರಡೆರಡು ಮೇಂಟೈನ್ ಮಾಡಕ.
ಅವೇ ನಿಬ್ಬ ಆ ಆರು ತಿಂಗಳ ನೀನು ಮಾರಿ ನೋಡಿಲ್ಲ. ನಿಮ್ಮ ಅವನು ಹೊರಗೆ ಬಾ.
ಆ
ಇಲ್ಲಿ ನೀ ಹೊರಗೆ ಬಾ.
ಆರು ತಿಂಗಳ ಮತ್ತೆ ಏಳು ತಿಂಗಳಾಗಿಲ್ಲನ?
ಇವ್ ಇವು ನಮ್ಮ ನಾವು ನಿಷೇಧಾಗ ಆರು ತಿಂಗಳಾಗಿದೆ.
ಎಷ್ಟು ಕೊಟ್ರ ಆಕಿ?
ನಾನು ನಾನು ಮೂರು ಕೊಟ್ರೆ ಆಗ್ತೈತಿ.
ಹಾ ಹೌದಲ್ಲ.
ಹ್ಮ್ ಅವು ಇಟ್ಟು ದಮ್ ಆಗಿಲ್ಲ.
ಹಾ
ಹೊಟ್ಟಿಗೇನು ಹಾಲಲ್ಲಿ ಇಲ್ಲಕ್ಕಿಯ,
ಏನೇ
ಹಾಲಲ್ಲಿ ಇಲ್ಲಕ್ಕಿಯ
ಹೇಳಕ್ಕೆ?
ಆ ಹಾಲಕ್ಕಿಯ ನಿಮ್
ಯಾಲಕ್ಕಿ ಯಾಲಕ್ಕಿ ಅನ್ಬೇಕದು, ಏಲಕ್ಕಿ ಅನ್ಬಾರ್ದು.
ಹೆಂಗನ ಮತ್ತ
ಹಾ ಹಾ
ಹೊಡಿ ಅಗ್ರೈಸ. ಹಾ, ಅವಿ ನಿಂದು ಶಾದಿ ಹೋಗ
ಹಾ ಹೋಗೆ ಹಾ ಹೋಗೆ.
ಹೋಗ ಮತ್ ನೀ ಯಾಕ ಆಯ? ಬೋಲ ಬೋಲ, ನೀ ಯಾಕ ಆಯ?
ನೀ ಯಾಕೆ ಇಲ್ಲಿ ಬಂದಿ?
ನಾನ ಅವನು ಅವನು ಕುಡುಕರು ನಮ್ಗೆ ಎಲ್ಲಿ ಪಕ್ಕ ಜಾಗ ಕೊಡ್ತಾರ.
ಹಾ
ಸ್ವಲ್ಪ ನಮ್ಮ ಬ್ರ್ಯಾಂಡಿಂದ ಅವಾಜ್ ಕೇಳ್ತೇನ?
ಓ ಆ ಪ್ರಪಂಚ ಯೋಚನೆ ಮಾಡಕ್ ಬಂದಿನ? ಹಾ ಕೊಡುದು ಹೌದಲ್ಲ?
ಕಿಂಗ್ ಫಿಶರ್ ಮರಾಜ್ ಕಿ, ಬಿ ಪಿ ಮರಾಜ್ ಕಿ, ಚಾಯ್ಸ್ ಮರಾಜ್ ಕಿ. ಏನು ಕುಡಿಲ್ಲ ಇವ್ರು ಅವನು ಇವ್ರ ಅಪ್ಪ
ಆ
ಜನತೇನ್ ಹೊಳೆ
ನೋಡು ನೋಡು, ಹಂಗನ್ಬೇಡ ನೋಡು.
ನೋಡ.
ಆಮೇಲೆ ಮನೆಗ್ ಬಂದೆ ಅಂದ್ರೆ ಎಲ್ಲ ನಿನ್ನ ಅರ್ಬಿ ಎಲ್ಲ ಬಾಡೆ ಸಾಮಾನ ಎಲ್ಲ ಹೊರಗೆ ಹಾಕ್ಬಿಡ್ತೀನಿ ಮತ್ತ. ಹಾ ಯೋಚನೆ ಮಾಡ.
ಯಾ
ಹೌದು.
ಕಮಿಂಗ್ ಡಾರ್ಲಿಂಗ್, ಅಯ್ಯೋ ಅಯ್ಯೋ, ಸಿಟಿಂಗ್ ಡಾರ್ಲಿಂಗ್, ಅಯ್ಯೋ ಅಯ್ಯೋ. ನಿಮ್ಮ ಅವನ ಮನೆಗೆ ಬಂದ ನಾವೇನು ಬದಲಿ ಮಾಡ್ತೀರಿ? ಏ ಭಾಳ ಆದ್ರೆ ಒಂದು ಎರಡು ಎರಡು ನಾಲ್ಕು ಹೊತ್ತು ಹೊಡಿತಿರ್ಬೇಕ
ಹಾ ಮತ್ತೆ ಆಮೇಲೆ ಕೂಳ್ ಹಾಕಂಗಿಲ್ಲ, ಯೋಚನೆ ಮಾಡ.
ಕೂಳ.
ಹಾ ಅಲ್ಲೇ ಹೊರಗೆ ಬಿದ್ದಿರ್ಬೇಕ್ ನೀ.
ನಮಗೇನ್ ಕಮ್ಮದ್ರಿ? ಅವ್ನು ಅವನು ಜೋಳಿಗೆ ಹಿಡ್ಕೊಂಡು ಬಗಲಾಗ ಇಟ್ಕೊಂಡು ಸಂಜೆ ಸಂಜೆ ಹೋದ್ರು ಒಂದೊಂದು ರೊಟ್ಟಿ ಒಂದೊಂದು ಪಲ್ಯ ಹಾಕಿ ಬಿದ್ದು ಅವು ಹಾಕಿ ಬಿಡ್ತಾರ ನಮ್ಗೆ.
ಅಲ್ಲ, ಎಷ್ಟ್ ದಿನ ನಡಂಗಿಲ್ಲ ನೀನು, ಜಾಸ್ತಿ ದಿನ ನಡಂಗಿಲ್ಲ ಮತ್ತೆ.
ನಂಬುದು ನಂಬುದು ಹೆಂಗ
ಹೌದು.
ಜಾಸ್ತಿ ನೋಡ್ಲಿಕ್ಕೆ ನಾವು ಎಲ್ಲಿ ಮಲಗತ್ತಿಲ್ಲ, ಅವ ಎಲ್ಲಿ ಮಲಗತ್ತಿಲ್ಲ.
ಹಾ, ನಮ್ ಹೆಣ್ಮಕ್ಳು ಬಂದಾರ ಇಲ್ಲಿ? ಹೌದ್ರಿ ಅಕ್ಕ ತಂಗಿಯರ ಬಂದಿರಿಲ್ರಿ? ಬೇಡ.
ಹೆಂಗ ಮಾಡ್ಲಿ ಅಕ್ಕ, ಹೆಂಡತಿ ಸಿಗಲಿಲ್ಲ ನನ್ನ ತಕ್ಕ.
ಆಮೇಲೆ ಆಮೇಲೆ ಹೊರಗ್ ಹೋಗೋದ ಬಾಳ್ ಕಠಿಣ ಆಗ್ತೈತಿ, ಯೋಚನೆ ಮಾಡ.
ನಿನಗೆ ಮೊದಲು ಒಬ್ಬಾಕಿ ಲವ್ ಮಾಡಿದ್ದೆ, ಆಕಿ ನನ್ನ ಕೈ ಕೊಟ್ರು ಒಂದ ಒಂದು ಹಾಡ ನೆನಪಿ ಬಂತ್ ನನಗೆ.
ಹಾ, ಯಾವ್ದು?
ಲಗ್ನಾಗ ಹೋದ,
ಮದ್ವೆ ಹೋದ್ಲಾ?
ಮದುವೆ ಹೋದ್ರ ಅದ ಒಂದು ಹಾಡ ನೆನಪತ್ ನನಗೆ.
ಅದೇ ಯಾವ್ದು?
ಫಸ್ಟಿಗೆ ಆಕಿ ನಮ್ಮ ಊರಿಗೆ ಬಂದಿಳ.
ಹಾ ಹಾ, ಬಂದಿದ್ಲು.
ಎಲ್ಲಿ?
ಎಲ್ಲಿ?
ಇಲ್ಲೇ ಕನ್ನಡ ಶಾಲೆಗೆ ಬಂದಿದ್ದಳ.
ಹಿಂಗಿರು ಕಾಣ. ಹಾ,
ಆಳಾಗ ಅಕ್ಕಿ ನೋಡಿ ನನಗೆ ಒಂದ ಒಂದು ಹಾಡು ನೆನಪಾಯ್ತು.
ಯಾವ್ದು?
ಗಂಡಗ ಗೆಳೆಯಗ ಇಟ್ಟ ತೂಗಿದಿ ಒಂದೇ ತಗಡ್ಯಾಗ, ಅರಿಶಿನ ಮೈಯಾಗ ನಕ್ಕೊಂತ ಎರ ಕುಟ್ಟಿಯ ತೀನ ಚಕಡ್ಯಾಗ, ಮೀಸಲ ಪ್ರೀತಿ ಕೊಟ್ಟಿನಿ ಗೆಳತಿ ಕೊಟ್ಟೋಗ ವಾಪಸ್, ನನ್ನಂತ ಹುಡುಗ ಸಿಗಬೇಕಾದ್ರ ಮಾಡ್ಬೇಕಂತ ಪಾಸ.
ಯವ್ವ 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 ಯವ್ವ, ತಪಸ ಮಾಡಕ್ ಹೋಗ್ಬೇಡ್ರಿ ಯಾರು ಹೆಣ್ಮಕ್ಳು.
ಅದು ಆಗಿ ಹೋಗಿ ಹಳ್ಳಿ ನಾರಮಸಿ ಬಂದಳ.
ಹಾ.
ಬರಾಗ ಹೇಳ್ತೀನಿ ನಾನು, ಭಾಳ ಅಂದ್ರೆ ಭಾಳ ಕೆಟ್ಟ ಅವನು ಅಕ್ಕಿ ನಾಯಿ.